ಇನ್ನು ಜೈಲ್ ಮುಂಭಾಗದಲ್ಲಿ ನೆಚ್ಚಿನ ನಟ ದರ್ಶನ್ ಭೇಟಿಯಾಗಲು ಪರಪ್ಪನ ಅಗ್ರಹಾರಕ್ಕೆ ಅಭಿಮಾನಿಗಳು ಬರ್ತಾನೆ ಇದ್ದಾರೆ. ಭೇಟಿಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಜೈಲಿನ ಮುಂದೆ ನಿಂತು ಕಣ್ಣೀರು ಸುರಿಸಿ ದೇವರನ್ನ ಪ್ರಾರ್ಥಿಸಿ ವಾಪಸ್ ಆಗ್ತಾ ಇದ್ದಾರೆ. ದರ್ಶನ್ ಭೇಟಿಗೆ ದೂರದ ಹುಬ್ಬಳ್ಳಿಯಿಂದ ವಯೋವೃದ್ಧೆಯೊಬ್ಬರು ಬಂದಿದ್ದರು. ಆತನನ್ನು ಎರಡು ಬಾರಿ ನಾನು ಭೇಟಿ ಮಾಡಿದ್ದೇನೆ, ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಕೊಡಿ, ಅದಕ್ಕೂ ಮೊದಲು ಒಂದು ಭೇಟಿಗೆ ಅವಕಾಶ ಕೊಡಿ ಅಂತೇಳಿ ಹುಬ್ಬಳ್ಳಿಯಿಂದ ಬಂದಿರುವಂಥ ಈ ತಾಯಿ. ಏನು ಸಂಬಂಧನೋ ಏನು ಋಣಾನುಬಂಧನೋ ಗೊತ್ತಿಲ್ಲ, ಆದರೆ ನಿಮಗೆ ಭೇಟಿಗೆ ಅವಕಾಶ ಸಿಗೋದಿಲ್ಲ, ನೆನಪಿರಲಿ. ನೋಡಿ, ಈ ಥರ ಆಗ್ತಾ ಇದೆ ಅಲ್ಲಿ. ಇನ್ನು ಕೆಲವರು ಪೊಲೀಸರ ಕಿರಿಕಿರಿ ಬೇಡ ಅಂತ ಬರ್ತಾ ಇಲ್ಲ. ನೋಡಿ, ಅವ್ರ ಹತ್ರ ಮಾತಾಡಿಸ್ತಾರೆ ನಮ್ಮ ರಿಪೋರ್ಟರ್, ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ದರ್ಶನ್ ಅಭಿಮಾನಿಯೊಬ್ಬರು ಹುಬ್ಬಳ್ಳಿಯಿಂದ ಬಂದಿರುವಂಥದ್ದು ನೋಡ್ತಾ ಇರುವಂಥ ದೃಶ್ಯದಲ್ಲಿ ಅವರು ಜೈಲಿನ ಚೆಕ್ ಪೋಸ್ಟ್ ಬಳಿ ಬಂದು ನಾನು ದರ್ಶನನ್ನ ಭೇಟಿಯಾಗಬೇಕು ಅಂತ ಹೇಳ್ತಿದ್ದಾರೆ. ತುಂಬಾ ವಯೋವೃದ್ಧರಿದ್ದಾರೆ, ಅವ್ರನ್ನ ನಾನೀಗ ಮಾತಾಡ್ತೀನಿ. ಅಜ್ಜಿ, ನೀವು ಎಲ್ಲಿಂದ ಬಂದಿದ್ದೀರಿ ದರ್ಶನ ಭೇಟಿ?
ನೋಡ್ರಿ, ಅದರ ಕಾರಣ ನೋಡ್ರಿ, ನಾ ಬಂದೀನಿ ನಮ್ಮ ಅಬ್ಬ ಮನೆ ನೋಡಕ್ಕೆ.
ಹ್ಮ್
ಅಜ್ಜಿ ನೋಡ್ರಿ, ಸುಳ್ಳು ಐತಿ ಖರೆ ಐತಿ, ಮತ್ತ ನಾವು ಸುಳ್ಳು ಮಾತಾಡ ಅಜ್ಜಿ.
ಹಾ ಹಾ ಕರೆ ಇದೆ ಕರೆ ಇದೆ. ಧಾರವಾಡದಿಂದ ಬಂದಿದ್ದೀರಿ?
ಹಾಂ, ಧಾರವಾಡ.
ಹಾ.
ನಾನು ಹುಬ್ಳಿಗೆ ಇರ್ತೀನಿ. ನಮ್ಮ ದರ್ಶನ್ ಬಂದರೆ ಅದೇ ರೌಂಡ್ಗೆ ಬರ್ತಾರೆ, ಅಲ್ಲೇ ನೋಡ್ತೀನಿ ಬರ್ತೀನಿ ನಾನು.
ಅಲ್ಲ, ಈಗ ಈ ಒಳಗಡೆ ಯಾರನ್ನೂ ಬಿಡೋದಿಲ್ಲಲ್ಲ, ನೋಡೋದಕ್ಕೆ ಯಾರನ್ನೂ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ.
ನಾನು ಒಬ್ಬಾಕಿಗೆ ಬಿಡು, ನಾ ಮಾತಾಡಿ ಹೋಗ್ಬಿಡ್ತೀನಿ, ನಾ ಗಾಡಿ ಹತ್ತು ಬಿಡ್ತೀನಿ. ನಾ ಇರ್ ನೀವು ಇರ್ ಅಂತ ನಾ ಇರಲ್ಲ.
ಅಲ್ಲ, ಹೆಂಗ್ ಹೆಂಗ್ ಬಂದ್ರಿ ನೀವು ಅಷ್ಟು ದೂರದಿಂದ ಇಲ್ಲಿವರೆಗೆ ಹೆಂಗ್ ಬಂದ್ರಿ?
ಬಂದೀನಿ ನಾನು ಬೈ ಬಸ್ದಾಗ ಬಂದೀನಿ, ಬಸ್ ಬೇಡ ಮಂದಿ ಕೇಳ್ಕೊಂಡು ಬಂದೀನಿ. ಜೈಲೆಲ್ಲ ಹಾಕ್ಯಾರ, ದರ್ಶನ್ಗೆ ಎಲ್ಲೇ ಹಾಕ್ಯಾರ ಅಂತ ಓಡಿ ಬಂದೆ ನೋಡಕ್ಕೆ.
ಈಗ ದರ್ಶನ್ ನಿಮ್ಮ ಮೊದಲೇ ಏನಾದ್ರು ಪರಿಚಯ ಇದ್ರ ನಿಮ್ಗೆ? ಅವ್ರು ಹೆಂಗೆ ಪರಿಚಯ, ಏನಾದ್ರು ಭೇಟಿ ಗೀಟಿ ಆಗಿದ್ರ ಅವ್ರನ್ನ?
ಬೆಟ್ಟಿ ಎರಡು ಸಲ ಇಲ್ಲೇ ಆಗಿದ್ರು, ಮಾತು ಅಷ್ಟು ಮಾತಾಡಿಲ್ಲ ಅವರು ಪಾಪ. ಬರ್ತಿದ್ರು, ಬಂದ ಮ್ಯಾಗ ನಿಂತಿತ್ತು ನಿಂತು ಮತ್ತು ಮಂದಿದು ಭಯ ಅವ್ರಿಗೆ, ಮಂದಿ ಎಲ್ಲ ಚಾಕು ಹಾಕ್ಬಿಡ್ತಾರೆ, ಎಲ್ಲೇ ಹಾಕಿ ಕೊಂದು ಬಿಡ್ತಾರೆ, ಅವ್ರಿಗೆ ಒಂದು ಭಯ.
ಹ್ಮ್ ಅಲ್ಲ, ಈಗ ಅವರು ಜೈಲ್ಗೆ ಹೋಗಿರುವಂತದ್ದು ಒಂದು ಕೊಲೆ ಕೇಸಲ್ಲಿ, ಅವ್ರು ಭೇಟಿ ಮಾಡಕ್ಕೆ ಯಾರನ್ನೂ ಬಿಡೋದಿಲ್ಲ. ಹೆಂಗೆ ಈಗ ಬಂದ್ರೆ ನೀವು ಹೆಂಗ್ ಭೇಟಿ ಆಗಕ್ಕಾಗಲ್ವಲ್ಲ?
ನೋಡಿ ಒಂದು ದಿವಸ ಮಾತಾಡಿ ಹೋಗ್ಬಿಡ್ತೀನಿ ನಾನು, ನೀವು ಇರಂತೇಳಿ ನಾ ಇರಲ್ಲ, ನಾ ಹೋಗ್ಬಿಡ್ತೀನಿ.
ಹ್ಮ್ ಈಗ ನೀವು ಹೇಳ್ತಾ ಇದ್ರೆ ಅವ್ರ ಅಭಿಮಾನಿ ಅಂತಿದ್ದೀರಾ, ಆದ್ರೆ ಅವರು ಈಗ ಒಳಗಡೆ ಹೋಗಿರೋದು ಗೊತ್ತಿದೆಯಾ ನಿಮ್ಗೆ? ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಹೋಗಿದ್ದಾರೆ ಅವರು.
ಹೌದು ಹೌದು ಹೌದು, ತಪ್ಪ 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 ಮಾಡ್ಯಾನ, ಮಾಡೋದು ಪ್ರಶ್ನೆ ಅಲ್ಲ.
ತಪ್ಪಲ್ವಾ ಮಾಡಿರೋದು?
ಯಾರ ಕೈಗಳೇ ಇರಬೇಕು ಅವ್ರಿಗೆ.
ಅಂದ್ರೆ ಅವ್ರ ಹಿಂದೆ ಇದನ್ನ ಮಾಡುವಂತ ಯಾರಾದ್ರೂ ಹೇಳಿದ ಹಂಗೆ ಹೇಳಿದ ತಕ್ಷಣ ಮಾಡೋದಕ್ಕೆ ಅವ್ರು ಸೆಲೆಬ್ರಿಟಿ ಅಲ್ವಾ?
ಮಾಡಬಾರ್ದು ಮಾಡಬಾರ್ದು, ತಪ್ಪ ತಪ್ಪ ನಾವು ಸರಿಸ್ಕೊತೀಪ್ಪ, ಏನು ಮಾಡಬೇಕು?
ಹ್ಮ್
ತಪ್ಪು ಮಾಡಿದ್ವು ಮಾಡಿ ಮಾಡ್ಯಾರ, ಯಾರು ಮಾಡಿಂಗಿಲ್ಲ ಜಗತ್ತಾಗ. ಏನು ಹೇಳ್ತೀನಿ, ಚಳಿ ಮಾಡಿಬಿಟ್ಟವು, ಏನು ಮಾಡಬೇಕು?
ಈಗ ನೀವು ಇಲ್ಲಿ ಬಿಡಲ್ಲ ಅಂತ ಹೇಳ್ತಾ ಇದಾರಲ್ಲ, ಈಗ ವಾಪಸ್ ಹೋಗ್ಬೇಕಲ್ಲ, ಏನ್ ಮಾಡ್ತೀರಿ?
ಏನಪ್ಪ ಸೋಗ್ಲಿ ಮಗ, ನಾ ಒಂದು ದಿವಸ ಮಾತಾಡಿ ಹೋಗ್ಬಿಡ್ತೀನಿ. ನನ್ನ ಮಗ ಕುಟ್ಟ, ನಾ ಈಗ ಬರಲ್ಲ ಬಾ ಅಂತ ಹೇಳಿದರೆ ನಾ ಬರಲ್ಲ.
ಈಗ ಅವ್ರ ತಾಯಿ, ತಮ್ಮ ಮತ್ತೆ ಅವ್ರ ಪತ್ನಿ ಎಲ್ಲರೂ ಬಂದಿದ್ದಾರೆ. ಅವ್ರ ಜೊತೆಗೆ ಇವ ನಿಮ್ಮನ್ನಲ್ಲಿ ಭೇಟಿಗೆ ಅವ್ರು ಬಿಡಲ್ಲ, ಅವ್ರ ಮನೆಯವ್ರನ್ನ ಮಾತ್ರ ಬಿಡಿ ಅಂತ ಹೇಳ್ತಿದ್ದಾರೆ.
ಮನೆಯವರು ದರ್ಶನ್ ಕುಟ್ಟ ಮಾತಾಡ್ರಿ, ದರ್ಶನ್ ಕುಟ್ಟ
ಅಲ್ಲ, ನಾವು ಮಾತಾಡಕ್ಕಾಗಲ್ಲ, ಅದು ನೀವು ಹೇಳಿದ್ರೆ ಇಲ್ಲಿ ಪೊಲೀಸ್ ಅವ್ರು ಹೇಳಿ ಬಿಡ್ಬೇಕು, ಜೈಲವರು.
ಹೌದಾ ಹೇಳಿ ಒಂದ್ಸಲ ಅಜ್ಜಿಗೆ ಒಂದ್ಸಲ ಬಿಡ್ರಿ, ಹೋಗ್ಬಿಡ್ತೀನಿ ನಾ ಊರಿಗೆ, ಹುಬ್ಳಿಗೆ ಹೋಗ್ತೀನಿ.
ಏನ್ ಹೇಳ್ತೀರಿ? ಎಲ್ಲಿ ಹುಬ್ಳಿಯಲ್ಲಿ ಯಾವ ಊರು ನಿಮ್ದು?
ನಮ್ಮದು ಇದೆ ಗಬ್ಬೂರ್ ಬೈಪಾಸ್.
ಗಬ್ಬೂರ್ ಬೈಪಾಸ್.
ಹಾಂ, ಗಬ್ಬೂರ್.
ಅಲ್ಲಿಂದ ಬಸ್ಸಲ್ಲಿ ಬಂದಿದ್ದೀರಿ ಈಗ?
ಹ್ಞೂ, ಅಲ್ಲಿಂದ ಬಂದೆ ನಾನು.
ಹ್ಮ್. ಅಲ್ಲಿ ಅಷ್ಟು ದುಡ್ಡು ಖರ್ಚು ಮಾಡ್ಕೊಂಡು ಅಷ್ಟು ದೂರದಿಂದ ಯಾಕೆ ಬಂದ್ರಿ?
ಮತ್ತೆ ಏನು ಮಾಡಲಿ ಮಗ, ನೋಡಕ್ಕೆ ಬಂದೆ ಹಬ್ಬ ಮನೆಗೆ. ಏನು ಹಾಂ, ನೋಡಕ್ಕೆ ಬಂದೆ.
ಅಭಿಮಾನಿ ನೀವು ಅವ್ರಿಗೆ.
ಭಾಳ ಜೀವ ಪಿಕ್ಚರ್ ಅಂದ್ರೆ ಭಾಳ ಇಷ್ಟ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರಾಜಿ, ಹಾಂ, ರಾಜೇಶ್ವರಿ.
ರಾಜಿ. ಹಾ ಹಾ.
ಹ್ಞೂ.
ಇದು ಇಷ್ಟು ರಾಜೇಶ್ವರಿ ಅವರ ಮಾತು. ಈಗಾಗಲೇ ಅವರು ಜೈಲಿನ ಬಳಿ ಆ ಭೇಟಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರು ಸಹ ಒಮ್ಮೆ ನನ್ನ ಭೇಟಿಗೆ ಅವಕಾಶ ಕೊಡಿ, ನಾನು ಜೈಲಿಗೆ ಹೋಗಿ ಬರ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇರೋದು. ಕ್ಯಾಮರಾ ಪರ್ಸನ್ ತಾಜ್ ಜೊತೆ ನಾನು ನವೀನ್ ಚಂದ್ರ ಶೆಟ್ಟಿ, republic Kannada, ಪರಪ್ಪನಗ್ರಹಾರ.
ಹುಬ್ಳಿಯಿಂದ ಬರೋದಂದ್ರೆ ಏನು ಸುಲಭನೇನ್ರಿ? ಅಲ್ಲಿಂದ ಬರ್ತಾರಲ್ವಾ, ಅದು ಏನು ಋಣಾನುಬಂಧನೋ ಏನು ಪ್ರೀತಿನೋ ಗೊತ್ತಿಲ್ಲ. ನೋಡಿ, ಹಿಂಗಾಗಬಾರ್ದು ಅಂತ ಎಲ್ರಿಗಿದೆ, ಆಗೋಯ್ತು. ಆಮೇಲೆ ನಾವು ಕೂಡ ನಮ್ಮನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಆಗಿದ್ದೆಲ್ಲ ನಡೆಯುತ್ತೆ ಅಧಿಕಾರ ಇದ್ದಾಗ. ಆಮೇಲೆ ಅದೊಂದು ಮದ ಬರಬಾರ್ದು ನಮಗೆ, ಮದ ಬರಬಾರ್ದು. ಎಷ್ಟೋ ಒಂದು ಮರ, ಒಂದು ಮಾವಿನ ಮರ ದೊಡ್ಡದಾಗ್ತಾ ಇದ್ದ ಹಾಗೆ ಅದರಲ್ಲಿ ಮಾವು ತುಂಬಿದಾಗ ಅದು ಬಾಗತ್ತಂತೆ. ಹಾಗೆಯೇ ಮನುಷ್ಯ ಎತ್ತರಕ್ಕೇರಿದಾಗೆ ಏರಿದಾಗೆ ಅವನಿಗೆ ಒಳ್ಳೆ ಯಶಸ್ಸು ಸಿಕ್ಕಾಗ ಆತ ಬಾಗಬೇಕು ಅಂತ. ಬಾಗೋದಿಲ್ಲ ಅಂತಲ್ಲ, ಆದರೆ ಯಾವಾಗ ಕುಡಿತದ ಚಟಗಳು ಆಮೇಲೆ ಸುತ್ತಮುತ್ತ ಇದ್ದವರು ಇದನ್ನೇ ತುಂಬೋಕೆ ಶುರುವಾಗುತ್ತೋ ಆಗ ದಾರಿ ತಪ್ಪಿಡ್ತೀವಿ ಅಂತ ಇಂಥ ಅನಾಹುತಗಳಾಗತ್ತೆ.